ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿನ್ನೆ ವಿಡಿಯೋದಲ್ಲಿ ತೋರಿಸಿದ್ದೆ ಅಡುಗೆ ಮನೆಯಿಂದನೇ ನನ್ನ ಸ್ಟಡಿ ಸ್ಟಾರ್ಟ್ ಆಗಿದೆ ಅಂತ ಹೇಳಿ. ಇವತ್ತೂ ಕೂಡ ಹಾಗೆಯೇ ಇವತ್ತು ನಂದು ರೊಟ್ಟಿ ಪಾಳೆ ಇತ್ತು. ಒಂದು ದಿವಸ ಪಲ್ಯ ಪಲ್ಯ ಮತ್ತು ಅನ್ನ, ಸಾರು, ಚಟ್ನಿ ಇವೆಲ್ಲ ಒಬ್ಬರು ಮಾಡ್ಕೋತೀವಿ ಮತ್ತು ಇನ್ನೊಂದು ದಿವಸ ರೊಟ್ಟಿ ಚಪಾತಿ. ಸ್ವಲ್ಪ ಮೆಂಬರ್ಸ್ ಮನೆಯಲ್ಲಿ ಜಾಸ್ತಿ ಇರೋದ್ರಿಂದ ರೊಟ್ಟಿ ಚಪಾತಿನೂ ಕೂಡ ಜಾಸ್ತಿ ಬೇಕಾಗ್ತೈತಿ. ಅದಕ್ಕೋಸ್ಕರ ಒಬ್ಬರು ಒಂದು ಒಬ್ಬರು ಒಂದು ಮಾಡ್ಕೊಂಬಿಡ್ತೀವಿ. ಅಂದ್ರೆ ಹೆವಿ ಅನಿಸಲ್ಲ. ಏನಿಲ್ಲ ಅಂದರೂ ಒಂದು ನಲ್ವತ್ತರಿಂದ ನಲ್ವತ್ತೈದು ಚಪಾತಿ ರೊಟ್ಟಿ ಬೇಕಾಗ್ತಾವೆ ನಮಗೆ ಡೈಲಿ. ಅದನ್ನೆಲ್ಲ ಮಾಡಬೇಕಾದ್ರೆ ಒಬ್ಬರಿಗೆ ಆಗಲ್ಲ ಅಂಥೇಳಿ ಅರ್ಧ ಕೆಲಸ ಒಬ್ಬರು, ಅರ್ಧ ಕೆಲಸ ಒಬ್ಬರು ಹಂಚ್ಕೊಂಡು ಮಾಡ್ತೀವಿ. ಈಗ ಇವತ್ತು ನಾನು ಎಸ್ ಆರ್ ಎಜುಕೇಷನ್ ಚಾನಲ್ ಅವ್ರದ್ದು ಸೆಕೆಂಡ್ ಲೆಸನ್ ಅಂದ್ರೆ ಆರನೇ ತರಗತಿದು ಸೆಕೆಂಡ್ ಲೆಸನ್ ನಮ್ಮ ಹೆಮ್ಮೆಯ ಭಾರತ ಪಾಠವನ್ನು ರಿವಿಷನ್ ಮಾಡ್ಕೊಳಕ್ತೀನಿ. ಅಂದ್ರೆ ಆಲ್ರೆಡಿ ಎಲ್ಲ ಟಾಪಿಕ್ಸ್ಗಳು ಮೊದಲು ಓದಿದ್ದೇ ಅದಾವು, ಅಷ್ಟೇನು ಚೇಂಜ್ ಇಲ್ಲ. ಚೇಂಜ್ ಆಗ್ಯದ ಅಂದಿದ್ರು ಬುಕ್ಕ ಚೇಂಜ್ ಏನೂ ಇಲ್ಲ. ಸ್ವಲ್ಪ ಸೈನ್ಸ್ ಒಂದು ಚೇಂಜ್ ಆಗೈತೆ ಅನಿಸ್ತೈತಿ. ಸೋಷಿಯಲ್ ಮಾತ್ರ ಏನೂ ಚೇಂಜಸ್ ಅನಿಸಿಲ್ಲ ನನಗೆ. ಅದೊಂದು ಪಾಠ ಓದ್ಕೊಂಡೆ ಓದ್ಕೊಂಡಂದ್ರೆ ರಿವಿಷನ್ ಅಡುಗೆ ಮಾಡ್ತಾನೆ ನಮ್ಮ ಹೆಮ್ಮೆಯ ಭಾರತ ಪಾಠವನ್ನು ನೋಡ್ಕೊಂಡೀನಿ. ಒಂದು ಸರ್ತಿ ಓದಿರ್ತೀವಲ್ಲ ಮತ್ತು ಬರ್ದು ತೆಗ್ದಿರ್ತೀವಲ್ಲ, ಹೀಗಾಗಿ ಜಸ್ಟ್ ರಿವಿಷನ್ ಆಯಿತು. ಅದಾದಮೇಲೆ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಮಧ್ಯಾಹ್ನ ಸೈನ್ಸ್ ತೊಗೊಂಡಿನಿ. ಆರನೇ ತರಗತಿದೆ ಸೈನ್ಸ್ ತೊಗೊಂಡಿನಿ. ನಿನ್ನೆ ನಾನು ಲಾಸ್ಟ್ ವಿಡಿಯೋದಲ್ಲಿ ನಾನು ಕಾಂತಗಳ ಅನ್ವೇಷಣೆ ನೋಟ್ಸ್ ಮಾಡ್ಕೊಳಕ್ತೀನಿ ಅಂದಿದ್ದೆ. ಈಗ ಅದು ಕಂಪ್ಲೀಟ್ ಆಗೈತಿ. ಲಾಸ್ಟ್ ಟೈಮ್ ಲಾಸ್ಟ್ ವಿಡಿಯೋದಲ್ಲಿನೇ ಕಂಪ್ಲೀಟ್ ಆಗೈತಿ. ಇವತ್ತು ಮತ್ತು ಹೊಸ ಲೆಸನ್ ಉದ್ದದ ಅಳತೆ ಮತ್ತು ಚಲನೆ ಪಾಠವನ್ನು ಸ್ಟಡಿ ಮಾಡಾಕ್ತೀನಿ. ಅಷ್ಟೊಂದೇನು ಪಾಯಿಂಟ್ಸ್ ಜಾಸ್ತಿ ಇಲ್ಲ, ಚಿಕ್ಕ ಮಕ್ಕಳ ಬುಕ್ಸ್ ಆಗಿರೋದ್ರಿಂದ ಸ್ವಲ್ಪ ಡೀಟೇಲ್ ಆಗಿ ಅವರಿಗೆ ಉದಾಹರಣೆಗಳನ್ನು ಕೊಟ್ಕೋತಾನೆ ಎಕ್ಸ್ಪ್ಲೇನ್ ಮಾಡ್ಯಾರ. ಹೀಗಾಗಿ ಬುಕ್ಕ ಪೇಜಸ್ ಜಾಸ್ತಿ ಅನ್ನಿಸ್ತಾವು, ಬಟ್ ವಿಷಯ ಅಷ್ಟೊಂದೇನು ಜಾಸ್ತಿ ಇಲ್ಲ. ಆದರೂ ಒಂದು ಟೈಮ್ ಓದ್ಕೊಂಡು ಬರ್ಕೊಂಡ್ರಿ ಅಂದ್ರೆ ನೆಕ್ಸ್ಟ್ ಟೈಮ್ ರಿವಿಷನ್ ಮಾಡಬೇಕಾದ್ರೆ ಒಂದು ಐದು ನಿಮಿಷದಲ್ಲಿ ಈ ಪಾ ಒಂದು ಪಾಠವನ್ನು ನೀವು ರಿವಿಷನ್ ಮಾಡ್ಬೋದು. ಆ ರೀತಿಯಾಗಿ ಐತಿ. ಇದರಲ್ಲಿ ಇರುವಂತಹ ವಿಷಯ ಏನಂತಂದ್ರೆ ಉದ್ದದ ಅಳತೆ ಮತ್ತು ಚಲನೆಯ ಪಾಠದಲ್ಲಿ ಪ್ರಾಚೀನ ಕಾಲದಲ್ಲಿ ಯಾವ ರೀತಿಯಾಗಿ ಅಳತೆಯನ್ನು ಮಾಡ್ತಿದ್ರು, ಅಂಗುಲ ಬೆರಳುಗಳ ಅಗಲಗಳ ಮೂಲಕ ಮತ್ತು ಅಂಗುಲಗಳ ಗುಣಕ, ಧನುಷ್ ಯೋಜನೆಗಳು, ಈ ರೀತಿಯಾಗಿ ಭಾರತೀಯ ಪ್ರಾ ಪ್ರಾಚೀನ ಭಾರತದಲ್ಲಿ ಈ ರೀತಿಯಾಗಿ ಅಳತೆ ಮಾಡ್ತಿದ್ರು. ಮತ್ತು ಈಗಿನ ಕಾಲದಲ್ಲಿ ಯಾವ ರೀತಿಯಾಗಿ ನಾವು ಅಳತೆ ಮಾಡ್ತೀವಿ, ಮೀಟರ್, ಸೆಂಟಿಮೀಟರ್ ಮತ್ತು ಕಿಲೋಮೀಟರ್ಗಳಲ್ಲಿ ಉದ್ದವನ್ನು ಅಳಿತೀವಿ.
ಪ್ರಮಾಣಿತ ಪ್ರಮಾಣಿತ ಏಕಮಾನಗಳು ಅಥವಾ ಎಸ್ ಐ ಏಕಮಾನಗಳು. ಇದನ್ನು ಎಸ್ ಐಯನ್ನು ಇನ್ ಇನ್ಸ್ ಇಂಟರ್ನ್ಯಾಷನಲ್ ಸಿಸ್ಟಮ್ ಆಫ್ ಯೂನಿಟ್ಸ್ ಅಂತ ಕರಿತೀವಿ. ಈ ರೀತಿಯಾಗಿ ಎಸ್ ಐದ ಅರ್ಥ ಏನು ಮತ್ತು ಉದ್ದದ ಎಸ್ ಐ ಏಕಮಾನ ಯಾವುದು ಅಂದರೆ ಮೀಟರ್. ಈ ರೀತಿಯಾಗಿ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅದಾವು. ಅದಾದಮೇಲೆ ಚಲನೆಯ ವಿಧಗಳ ಬಗ್ಗೆ ಕೆಲವೊಂದಿಷ್ಟು ಪಾಯಿಂಟ್ಸ್ ಅದಾವು. ಚಲನೆಯಲ್ಲಿ ಯಾವ ರೀತಿಯಾದಂತಹ ವಿಧಗಳದಾವು, ರೇಖೀಯ ಚಲನೆ ಅಥವಾ ಸರಳ ರೇಖಾತ್ಮಕ ಚಲನೆ ಅಂತೀವಿ. ಅದಾದಮೇಲೆ ವೃತ್ತೀಯ ಚಲನೆ, ಆಂದೋಲನ ಚಲನೆ ಮತ್ತು ಆವರ್ತಕ ಚಲನೆ. ಈ ರೀತಿಯಾದಂತಹ ಚಲನೆಯ ವಿಧಗಳ ಬಗ್ಗೆ ಈ ಪಾಠದಲ್ಲಿ ನೀವು ನೋಡ್ಬೋದು. ಇವು ಕೂಡ ಇಂಪಾರ್ಟೆಂಟ್ ಆಗ್ತಾವು. ಒನ್ ಟೈಮ್ ನಾವು ಓದಿ ಬರ್ಕೊಂಡ್ವಿ ಅಂತಂದ್ರೆ ಒಂದು ತಾಸದಲ್ಲಿ ಈ ಪಾಠ ಮುಗಿತೈತಿ. ಯಾಕಂದ್ರೆ ಎಕ್ಸ್ಪ್ಲೇನ್ ಉದಾಹರಣೆಯ ಮೂಲಕ ಅವರು ಎಕ್ಸ್ಪ್ಲೇನ್ ಮಾಡಿರೋದ್ರಿಂದ ಸ್ವಲ್ಪ ಜಾಸ್ತಿ ಹಿಡಿತೈತೆ ಅಷ್ಟೇ. ಇದರ ನೋಟ್ಸನ್ನು ನಾನು ಟೆಲಿಗ್ರಾಮಲ್ಲಿ ಅಪ್ಡೇಟ್ ಮಾಡಿರ್ತೀನಿ. ಇನ್ನೂ ಮೂರನೇ ಪಾಠದ್ದು ನಾಲ್ಕನೇ ಪಾಠದ್ದು ನೋಟ್ಸನ್ನು ಹಾಕಿಲ್ಲ, ಇವತ್ತು ಹಾಕಿರ್ತೀನಿ, ನೋಡ್ಕೋರಿ. ಅದಾದಮೇಲೆ ಈ ಪಾಠದ್ದು ಕೂಡ ಅಪ್ಡೇಟ್ ಮಾಡಿರ್ತೀನಿ. ನೆಕ್ಸ್ಟ್ ಇದಾದಮೇಲೆ ಬರುವಂತಹ ಪಾಠ ಯಾವುದು ಅಂತಂದ್ರೆ ನಮ್ಮ ಸುತ್ತಲಿನ ಸಾಮಗ್ರಿಗಳು. ನಮ್ಮ ಸುತ್ತಲಿನ ಸಾಮಗ್ರಿಗಳು ಪಾಠ ಮುಗೀತಂದ್ರೆ ಸಿಕ್ಸ್ತ್ ಕ್ಲಾಸಿಂದು ಫಸ್ಟ್ ಪಾರ್ಟ್ ಅಥವಾ ಫಸ್ಟ್ ಸೆಮ್ ಪೂರ್ತಿ ಕಂಪ್ಲೀಟ್ ಆಗ್ತೈತಿ. ಮತ್ತು ಈಗಿನ ಸುದ್ದಿಯ ಪ್ರಕಾರ ಫಸ್ಟ್ ಆಗೋದು ಟಿ ಇ ಟಿ ಅಂತ ಹೇಳ್ತಾ ಇರೋದ್ರಿಂದ ನಾನು ಟಿ ಇ ಟಿ ಮತ್ತು ಸಿ ಇ ಟಿಗೆ ಕಾಮನ್ ಆಗಿ ಯಾವ ವಿಷಯಗಳು ಬರ್ತಾವು ಅವುಗಳನ್ನು ತಗೊಂಡು ಅಭ್ಯಾಸ ಮಾಡಾಕ್ತೀನಿ. ಯಾಕಂದರೆ ನನ್ನ ವ್ಲಾಗ್ಸ್ಗಳನ್ನು ನೋಡೋರಿಗೆ ಕೂಡ ಒಂದು ಮೋಟಿವೇಟ್ ಆಗಬೇಕು. ಯಾಕಂದರೆ ಟಿ ಇ ಟಿ ಅವರು ನೋಡ್ತಾರೆ, ಸಿ ಇ ಟಿ ಅವರು ನೋಡ್ತಿರ್ತಾರೆ. ಅದಕ್ಕೋಸ್ಕರ ಆದಷ್ಟು ಟಿ ಇ ಟಿಗೆ ಒತ್ತು ಕೊಟ್ಟು ನಾನು ಈ ನನ್ನ ಓದಿನ ರೊಟೀನನ್ನು ನಿಮಗೆ ತೋರಿಸ್ತೀನಿ. ಎರಡರಲ್ಲೂ ಕಾಮನ್ ಆಗಿ ಬರುವಂಥದ್ದು ಪರಿಸರ ಅಧ್ಯಯನ ಮತ್ತು ಇಂಗ್ಲೀಷ್, ಕನ್ನಡ, ಸೈಕಾಲಜಿ ಮತ್ತು ಗಣಿತ. ಈ ಎಲ್ಲ ವಿಷಯಗಳ ಐದು ಸಬ್ಜೆಕ್ಟ್ಗಳು ಎರಡರಲ್ಲೂ ಕಾಮನ್ ಆಗಿ ಬರ್ತಾವು. ಬೋಧನಾಶಾಸ್ತ್ರದ ಬಗ್ಗೆ ನಾನು ಈ ಸ ಈಗೇನು ಅಪ್ ಓದೋದಿಲ್ಲ, ಯಾಕಂದ್ರೆ notification T E T notification ಆದಮೇಲೆ ಬೋಧನಾಶಾಸ್ತ್ರದ್ದು ಓದ್ಕೋತೀನಿ. ಬಟ್ ಕಂಪ್ಯೂಟರ್ ಅಭ್ಯಾಸವನ್ನು ಈ ಟಿ ಇ ಟಿ ಅಭ್ಯಾಸದ ಜೊತೆಗೇ ಒಯ್ತೀನಿ, ಯಾಕಂದ್ರೆ ಸ್ವಲ್ಪ ಹಾರ್ಡ್ ಇರೋದ್ರಿಂದ. ಯಾಕಂದರೆ ಇಷ್ಟು ದಿವಸ ನಾವು ಓದಿಲ್ಲ, ಹಾರ್ಡ್ ಏನಿಲ್ಲ, ಬಟ್ ಈಸಿನೇ ಅದ. ಟಾಪಿಕ್ ಈಗಿಂದ ಸ್ಟಾರ್ಟ್ ಮಾಡಿರೋದ್ರಿಂದ, ಹೊಸದಾಗಿ ಸ್ಟಾರ್ಟ್ ಮಾಡಿರೋದ್ರಿಂದ ಆಲ್ರೆಡಿ ಒಂದು ಚಾಪ್ಟರ್ ಒಂದು ಮೂರ್ನಾಲ್ಕು ದಿವಸ ಆಯಿತು ನಾನು ಕಂಪ್ಲೀಟ್ ಮಾಡಿ, ಅದಾದಮೇಲೆ ತಗೊಂಡಿಲ್ಲ. ಜೊತೆ ಜೊತೆಗೆ ಬುಲ್ಬುಲೆ ಸರ್ದು ವಿಡಿಯೋಸ್ಗಳನ್ನು ನಾನು ನೋಡಿ ನೋಟ್ಸ್ ಮಾಡ್ಕೊಳಕ್ತೀನಿ. ಬಹಳಷ್ಟು ಜನ ಕೇಳಾಕ್ತಿದ್ರು ಕಂಪ್ಯೂಟರ್ಗೆ ಗೋಸ್ಕರ ಯಾವುದು ರೆಫರ್ ಮಾಡಾಕ್ತೀರಿ ಅಂಥೇಳಿ. ಬುಲ್ಬುಲೆ ಸರ್ದು ನೀವು ವಿಡಿಯೋಸ್ಗಳನ್ನು ನೋಡಿದ್ರಂತೂ ಪೂರ್ತಿ ಕಂಪ್ಲೀಟಾಗಿ ಅರ್ಥ ಆಗ್ತೈತಿ, ಇಲ್ಲಾಂದ್ರೆ ನೀವು ಬುಕ್ಕು ಕೂಡ ತರಿಸ್ಕೋಬೋದು.
ಮತ್ತು ಅದಾದಮೇಲೆ ನಾನು ನೈಟ್ ಅದು ಮಧ್ಯಾಹ್ನದ ಹೊತ್ತಿನಲ್ಲಿ ನಾನು ಪರಿಸರ ಅಧ್ಯಯನ ತೊಗೊಂಡಿದ್ದೆ. ನನಗೆ ಜಾಸ್ತಿ ಟೈಮ್ ಸಿಗೋಂಗಿಲ್ಲ, ಅದಕ್ಕೋಸ್ಕರ ಸಂಜೆದೆಲ್ಲ ಕೆಲಸ ಮುಗಿಸ್ಕೊಂಡು ಈಗ ಒಂಬತ್ತುವರೆ ಆಗಿರ್ಬೋದು. ಒಂಬತ್ತುವರೆಗೆ ನಾನು ಸೈಕಾಲಜಿ ತೊಗೊಂಡಿನಿ. ಸೈಕಾಲಜಿದು ಫಸ್ಟ್ ಲೆಸನ್ ಆಲ್ರೆಡಿ ನಂದು ರಿವಿಷನ್ ಆಗೈತಿ ಮತ್ತು ಎರಡನೇ ಲೆಸನ್ ರಿವಿಷನ್ ಮಾಡ್ಕೊಳಕ್ತೀನಿ. ಆಲ್ರೆಡಿ ನಿಮಗೆ ಬೆಳವಣಿಗೆ ಮತ್ತು ವಿಕಾಸದ್ದು ನೋಟ್ಸನ್ನು ನಿಮ್ಗೆ ನನ್ನ ಟೆಲಿಗ್ರಾಮಲ್ಲಿ ಅಪ್ಡೇಟ್ ಮಾಡಿದ್ದೆ ಮತ್ತು ಒಂದು ವಿಡಿಯೋ ಮಾಡಿ ಈ ಚಾನಲಲ್ಲೂ ಕೂಡ ಮೊದಲಿಗೆ ಹಾಕೀನಿ. ಅದೇ ನೋಟ್ಸನ್ನು ಈಗ ನಾನು ರಿವಿಷನ್ ಮಾಡ್ಕೊಳಕ್ತೀನಿ. ಮತ್ತು ಒಂದು ವಿಡಿಯೋ ಜೊತೆಗೆ ನಾನು ಯಾವ್ಯಾವ ಪಾಯಿಂಟ್ಸ್ ಬರ್ಕೊಂಡಿನಿ ಮತ್ತು ಯಾವ ಪಾಯಿಂಟ್ಸ್ಗಳು ಮಿಸ್ ಆಗ್ಯಾವು, ಬುಕ್ಕಿಂದ ಏನು ಮಿಸ್ ಆಗಿಲ್ಲ, ಬಟ್ ವಿಡಿಯೋಸ್ ಮಾಡೋರು ಕೆಲವೊಂದಿಷ್ಟು ಎರಡು ಮೂರು ಬುಕ್ಸ್ಗಳನ್ನು ರೆಫರ್ ಮಾಡಿ ಹೇಳ್ತಿರ್ತಾರೆ, ಅಲ್ಲಿ ಯಾವ ಪಾಯಿಂಟ್ ಮಿಸ್ ಆಗಿರ್ತಾವೋ ಅದು ಅದನ್ನು ನೋಡಿ ಬರ್ಕೋತಿರ್ತೀನಿ. ಮತ್ತು ಇದಾದಮೇಲೆ ನಾನು ಎಸ್ ಆರ್ ಎಜುಕೇಷನ್ ಮೇಡಮ್ ಅವ್ರದ್ದು ರಿವಿಷನ್ಗೋಸ್ಕರ ನಾನು ಎಸ್ ಆರ್ ಎಜುಕೇಷನ್ ಮೇಡಮ್ ಅವ್ರ ಚಾನಲನ್ನು ಫಾಲೋ ಮಾಡ್ಬೇಕು ಅಂದ್ಕೊಂಡೀನಿ ಸೈಕಾಲಜಿಗೋಸ್ಕರ. ನಾಳೆ ಅದರದ್ದು ರಿವಿಷನ್ ಅಥವಾ ರಿವಿಷನ್ ಅಂತೂ ಇವತ್ತಾಗ್ತೈತಿ. ಅದನ್ನು ಎಷ್ಟು ನನಗೆ ತಿಳಿದೈತಿ ಅದನ್ನು ನಾನು ನನ್ನಲ್ಲೇ ನಾನು ಅನಲೈಸ್ ಮಾಡ್ಕೊಳಕ್ಕೆ ಕ್ವಶನ್ ಆನ್ಸರ್ಗಳನ್ನು ಅವರು ಜ ಕ್ವಶನ್ ಆನ್ಸರ್ಗಳ ಜೊತೆಗೇ ಹೇಳೋದ್ರಿಂದ ಅಲ್ಲಿ ಯಾವ್ಯಾವುದು ನನ್ಗೆ ಕಂಪ್ಲೀಟ್ ಆಗೈತಿ, ಯಾವ್ದು ಇನ್ನೂ ಓದಬೇಕು ಅನ್ನೋದು ನನಗೆ ಗೊತ್ತಾಗ್ಬಿಡ್ತೈತಿ. ಈಗ ಫ ಬೆಳವಣಿಗೆ ಮತ್ತು ವಿಕಾಸ ಇವತ್ತು ರಿವಿಷನ್ ಸ್ಟಾರ್ಟ್ ಮಾಡೀನಿ. ಮತ್ತು ಟೆಲಿಗ್ರಾಮಲ್ಲಿ ಲಿಂಕ್ ಇಲ್ಲ ಅಥವಾ ಟೆಲಿಗ್ರಾಮ್ ಆ್ಯಪಲ್ಲಿ ಅವರು ಜಾಯಿನ್ ಆಗದೇ ಇರೋರಿಗೆ ಯೂಸ್ ಆಗಲಿ ಅಂಥೇಳಿ ಲಾಸ್ಟಲ್ಲಿ ಈ ವಿಡಿಯೋ ಎಂಡಲ್ಲಿ ನಾನು ಸೈನ್ಸ್ನ ಎರಡು ಪಾಠದ್ದು ನೋಟ್ಸನ್ನು ಹಾಕಿರ್ತೀನಿ, ಪಿಕ್ಸ್ಗಳನ್ನು ಹಾಕಿರ್ತೀನಿ. ನೀವು ಸ್ಕ್ರೀನ್ಶಾಟ್ ಆದರೂ ತೊಗೊಳ್ರಿ, ಇಲ್ಲಾಂದ್ರೆ ವಿಡಿಯೋ ಸ್ಟಾಪ್ ಮಾಡಿ ಕೂಡ ನೀವು ನೋಟ್ಸ್ ಮಾಡ್ಕೋಬೋದು. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ನನ್ನ ವಿಡಿಯೋಸ್ಗಳೆಲ್ಲ ಓದೋರಿಗೆ ಮೋಟಿವೇಶನ್ ಆಗ್ತದೆ ಅಂತ ಅಂದ್ಕೊಂಡಿನಿ. ಎಲ್ಲರೂ ಕೂಡ ಟಿ ಇ ಟಿಗೆ ಹೆಚ್ಚು ಒತ್ತನ್ನು ಕೊಡ್ರಿ. ಈ ಮುಂಬರುವ ದಿನಗಳಲ್ಲಿ ಪೋಸ್ಟ್ಗಳು ಜಾಸ್ತಿ ಇರೋದ್ರಿಂದ, ಟೀಚರ್ ಪೋಸ್ಟ್ಗಳ ಕಾಲ್ಫಾರ್ಮ್ ಜಾಸ್ತಿ ಇರೋದ್ರಿಂದ, ಟಿ ಇ ಟಿ ಕಡ್ಡಾಯವಾಗಿರೋದ್ರಿಂದ ನಾವು ಟಿ ಇ ಟಿಯನ್ನು ಪಾಸ್ ಆಗಲೇಬೇಕು. ಅದಕ್ಕೋಸ್ಕರ ಹೆಚ್ಚು ಟಿ ಇ ಟಿ ಸ್ಕೋರನ್ನು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿರಿ. ನಾನು ಈ ಸರ್ತಿ ಟಿ ಇ ಟಿ ಕಟ್ಟಬಾರ್ದು ಅಂದ್ಕೊಂಡಿದ್ದೆ, ಬಟ್ ಈ ಸರ್ತಿ ನಾನು ಕಟ್ಟಿ ಎಷ್ಟಾಗುತ್ತೋ ಅಷ್ಟು ಸ್ಕೋರ್ ಮಾಡ್ಕೋಬೇಕು ಅಂದ್ಕೊಂಡಿನಿ. ಮತ್ತು ನೆಕ್ಸ್ಟ್ ಬರುವಂತಹ ವಿಡಿಯೋದಲ್ಲಿ ಕೆಲವೊಂದಿಷ್ಟು ಕಮೆಂಟ್ಸ್ಗಳಿಗೆ ಡೈರೆಕ್ಟಾಗಿ ಉತ್ತರ ಕೊಡೋದೇ ಒಳ್ಳೆಯದು ಅನಿಸೈತಿ, ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡಿ ಹಾಕಿರ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೋರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.